ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಕಾಂತಗಳ ಮ್ಯಾಜಿಕ್ ಮೇಲೆ ಐವತ್ತೊಂದು ಪ್ರಶ್ನೆಗಳಿಗೆ ಸಿದ್ಧರಾಗಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಕಾಂತದ ಯಾವ ಭಾಗವು ಅತ್ಯಂತ ಬಲವಾಗಿರುತ್ತದೆ? ಮಧ್ಯಭಾಗ, ತುದಿಗಳು, ಧ್ರುವಗಳು ಅಥವಾ ಮೂಲೆಗಳು? ತುದಿಗಳು, ಧ್ರುವಗಳು, ಭಲೆ. ಇವುಗಳಲ್ಲಿ ಯಾವುದನ್ನು ಕಾಂತವು ಸೆಳೆಯುತ್ತದೆ? ಒಂದು ಪೇಪರ್ ಕ್ಲಿಪ್, ಒಂದು ಮರದ ತುಂಡು ಅಥವಾ ಒಂದು ರಬ್ಬರ್ ಚೆಂಡು? ಒಂದು ಪೇಪರ್ ಕ್ಲಿಪ್, ಭಲೆ. ಕಾಂತದ ಅದೃಶ್ಯ ಶಕ್ತಿಯನ್ನು ನಾವು ಏನೆಂದು ಕರೆಯುತ್ತೇವೆ? ಒಂದು ಮಂತ್ರ, ಒಂದು ಶಬ್ದ ಅಥವಾ ಒಂದು ಬಲ? ಒಂದು ಬಲ, ಸರಿ. ಎರಡು ಒಂದೇ ತುದಿಗಳು ಸೇರಿದಾಗ ಏನಾಗುತ್ತದೆ? ಅವು ಅಂಟಿಕೊಳ್ಳುತ್ತವೆ, ಅವು ಬಿಸಿಯಾಗುತ್ತವೆ ಅಥವಾ ಅವು ದೂರ ತಳ್ಳುತ್ತವೆ? ಅವು ದೂರ ತಳ್ಳುತ್ತವೆ. ತುಂಬಾ ಚ- ಉತ್ತರ ದಿಕ್ಕನ್ನು ತೋರಿಸಲು ಯಾವ ಉಪಕರಣವು ಕಾಂತವನ್ನು ಬಳಸುತ್ತದೆ? ಒಂದು ದಿಕ್ಸೂಚಿ, ಒಂದು ಗಡಿಯಾರ ಅಥವಾ ಒಂದು ದೂರದರ್ಶಕ? ಮತ್ತು ಅದು ಒಂದು ದಿಕ್ಸೂಚಿ. ಕಾಂತದ ಸೆಳೆತವು ನೀರಿನ ಮೂಲಕ ಹಾದು ಹೋಗಬಹುದೇ? ಹೌದು, ಇಲ್ಲ ಅಥವಾ ಕೇವಲ ಕಪ್ನಲ್ಲಿ? ಹೌದು, ಅಷ್ಟೇ. ಕಾಂತದ ಅದೃಶ್ಯ ಶಕ್ತಿಯ ಗುಳ್ಳೆಯನ್ನು ಏನೆಂದು ಕರೆಯಲಾಗುತ್ತದೆ? ಶಕ್ತಿವೃತ್ತ, ಮಾಯಾ ವಲಯ ಅಥವಾ ಕಾಂತೀಯ ಕ್ಷೇತ್ರ? ಉತ್ತರ ಕಾಂತೀಯ ಕ್ಷೇತ್ರ. ಯಾವ ಧಾತುವು ಅತಿ ಬಲವಾದ ಕಾಂತಗಳನ್ನು ಮಾಡುತ್ತದೆ? ಚಿನ್ನ, ಬೆಳ್ಳಿ ಅಥವಾ ನಿಯೋಡೈಮಿಯಂ? ನಿಯೋಡೈಮಿಯಂ ಖಚಿತವಾಗಿ.
ಯಾವ ಪ್ರಾಣಿಯು ಪ್ರಯಾಣಿಸಲು ಭೂಮಿಯ ಕಾಂತೀಯ ಕ್ಷೇತ್ರವನ್ನು ಬಳಸುತ್ತದೆ? ಗೊರಿಲ್ಲಾ, ಕಾಂಗರು ಅಥವಾ ಕಡಲಾಮೆ? ಕಡಲಾಮೆ. ಅದ್ಭುತ! ಒಂದು ಕಾಂತವು ತುಂಬಾ ಬಿಸಿಯಾದರೆ ಏನಾಗುತ್ತದೆ? ಅದು ದುರ್ಬಲಗೊಳ್ಳುತ್ತದೆ, ಅದು ಬಲಗೊಳ್ಳುತ್ತದೆ ಅಥವಾ ಅದು ಹೊಳೆಯುತ್ತದೆ? ಅದು ದುರ್ಬಲಗೊಳ್ಳುತ್ತದೆ, ಖಚಿತವಾಗಿ. ನೈಸರ್ಗಿಕ ಕಾಂತದ ಕಲ್ಲನ್ನು ಏನೆಂದು ಕರೆಯುತ್ತಾರೆ? ಲೋಡ್ಸ್ಟೋನ್, ಹೊಳೆಯುವ ಕಲ್ಲು ಅಥವಾ ನದಿಯ ಕಲ್ಲು? ಹೌದು, ಅದು ಲೋಡ್ಸ್ಟೋನ್ ಆಗಿತ್ತು. ನೀವು ಮೊಳೆಯಿಂದ ತಾತ್ಕಾಲಿಕ ಕಾಂತವನ್ನು ಮಾಡಬಹುದೇ? ಇಲ್ಲದು ಅಸಾಧ್ಯ. ಅದು ಒದ್ದೆಯಾಗಿದ್ದರೆ ಮಾತ್ರ. ಅಥವಾ ಹೌದು, ಅದನ್ನು ಉಜ್ಜುವ ಮೂಲಕ. ಉತ್ತರ ಹೌದು, ಅದನ್ನು ಉಜ್ಜುವ ಮೂಲಕ. ಎರಡು ವಿರುದ್ಧ ಕಾಂತೀಯ ಧ್ರುವಗಳು ಸಂಧಿಸಿದಾಗ ಏನಾಗುತ್ತದೆ? ಅವು ದೂರ ತಳ್ಳುತ್ತವೆ, ಅವು ಒಟ್ಟಿಗೆ ಸೇರುತ್ತವೆ ಅಥವಾ ಅವು ಬಿಸಿಯಾಗುತ್ತವೆ? ಅವು ಒಟ್ಟಿಗೆ ಸೇರುತ್ತವೆ. ಮಾಡಿದ್ದೀರಿ. ಎಲ್ಲಾ ಹೊಳೆಯುವ ಲೋಹಗಳು ಕಾಂತಗಳಿಗೆ ಅಂಟಿಕೊಳ್ಳುತ್ತವೆಯೇ? ಹೌದು, ಎಲ್ಲವೂ. ಇಲ್ಲ, ಅಂಟಿಕೊಳ್ಳುವುದಿಲ್ಲ ಅಥವಾ ಬೆಳ್ಳಿಯವು ಮಾತ್ರ? ಇಲ್ಲ, ಅಂಟಿಕೊಳ್ಳುವುದಿಲ್ಲ. ನೀವು ಗೆದ್ದಿ. ಒಂದು ರೋಬೋಟ್ಗೆ ಪ್ರತಿ ಪಾದಕ್ಕೆ ಎರಡು ಕಾಂತಗಳಿವೆ. ಒಟ್ಟು ಎಷ್ಟು? ಎರಡು ಕಾಂತಗಳು, ನಾಲ್ಕು ಕಾಂತಗಳು ಅಥವಾ ಆರು ಕಾಂತಗಳು? ನಾಲ್ಕು ಕಾಂತಗಳು. ಸೂಪರ್! ಯಾವ ಬಲವು ಎರಡು ಕಾಂತಗಳನ್ನು ದೂರ ತಳ್ಳುತ್ತದೆ? ಗುರುತ್ವಾಕರ್ಷಣೆ, ವಿಕರ್ಷಣೆ ಅಥವಾ ಅಂಟಿಕೊಳ್ಳುವುದು? ವಿಕರ್ಷಣೆ. ಮಾಡಿದ್ದೀರಿ. ಯಾವ ಅಡುಗೆಮನೆಯ ಹೊಳೆಯುವ ಹೊದಿಕೆ ಕಾಂತಕ್ಕೆ ಅಂಟಿಕೊಳ್ಳುವುದಿಲ್ಲ? ಸ್ಟೀಲ್ ವುಲ್, ಅಲ್ಯೂಮಿನಿಯಂ ಫಾಯಿಲ್ ಅಥವಾ ಕಬ್ಬಿಣದ ಹೊದಿಕೆ? ಇದು ಅಲ್ಯೂಮಿನಿಯಂ ಫಾಯಿಲ್.
ಕಬ್ಬಿಣದ ಮೊಳೆಯನ್ನು ತಾತ್ಕಾಲಿಕ ವಿದ್ಯುತ್ಕಾಂತವಾಗಿ ಏನು ಮಾಡಬಹುದು? ಬಿಸಿ ನೀರು, ಗಾಜಿನ ಜಾಡಿ ಅಥವಾ ಬ್ಯಾಟರಿ? ಹೌದು, ಅದು ಬ್ಯಾಟರಿ ಆಗಿತ್ತು. ನೀವು ಕಾಂತವನ್ನು ಅರ್ಧಕ್ಕೆ ಮುರಿದರೆ ನಿಮಗೆ ಏನು ಸಿಗುತ್ತದೆ? ಎರಡು ಲೋಹದ ಕಂಬಿಗಳು, ಒಂದು ಕಾಂತ ಅಥವಾ ಎರಡು ಹೊಸ ಕಾಂತಗಳು? ಎರಡು ಹೊಸ ಕಾಂತಗಳು. ಗುರಿ ಮುಟ್ಟಿದೆ. ಯಾವ ವೇಗದ ರೈಲು ಕಾಂತಗಳನ್ನು ಬಳಸಿ ಹಳಿಯ ಮೇಲೆ ತೇಲುತ್ತದೆ? ಸ್ಟೀಮ್ ರೈಲು, ವಿದ್ಯುತ್ ರೈಲು ಅಥವಾ ಮ್ಯಾಗ್ಲೆವ್ ರೈಲು? ಮ್ಯಾಗ್ಲೆವ್ ರೈಲು. ನೀವು ಗೆದ್ದಿದ್ದೀರಿ. ಕಾಂತದ ಶಕ್ತಿಯು ಖಾಲಿ ಬಾಹ್ಯಾಕಾಶದಲ್ಲಿ ಕೆಲಸ ಮಾಡಬಹುದೇ? ಇಲ್ಲದಕ್ಕೆ ಗಾಳಿ ಬೇಕು, ಗ್ರಹಗಳಲ್ಲಿ ಮಾತ್ರ, ಅಥವಾ ಹೌದು ಮಾಡಬಹುದು. ಮತ್ತು ಅದು ಹೌದು ಮಾಡಬಹುದು. ಒಂದು ಶಕ್ತಿಯುತ ಕಾಂತವು ಹೊಳೆಯುವ ಚಿನ್ನದ ನಾಣ್ಯವನ್ನು ಎತ್ತಿಕೊಳ್ಳಬಹುದೇ? ಹೌದು ಸುಲಭವಾಗಿ, ಇಲ್ಲ ಸಾಧ್ಯವಿಲ್ಲ, ಅಥವಾ ಅದು ಬಿಸಿಯಾಗಿದ್ದರೆ ಮಾತ್ರ. ಸರಿಯಾದ ಉತ್ತರ ಇಲ್ಲ ಸಾಧ್ಯವಿಲ್ಲ. ಕಾಂತದೊಳಗೆ ಒಂದೇ ದಿಕ್ಕಿನಲ್ಲಿ ಸೂಚಿಸುವ ಸಣ್ಣ ತಂಡಗಳನ್ನು ಏನೆಂದು ಕರೆಯುತ್ತಾರೆ? ಪಿಕ್ಸೆಲ್ಗಳು, ಅಣುಗಳು ಅಥವಾ ಡೊಮೇನ್ಗಳು? ಊಹಿಸಿದಿರಾ, ಅದು ಡೊಮೇನ್ಗಳು. ಶಾಖದ ಹೊರತಾಗಿ ಮತ್ತೇನು ಕಾಂತವನ್ನು ದುರ್ಬಲಗೊಳಿಸಬಹುದು? ಗಟ್ಟಿಯಾಗಿ ಹೊಡೆಯುವುದು, ನೀರಿನಲ್ಲಿ ಹಾಕುವುದು ಅಥವಾ ಬಣ್ಣ ಹಚ್ಚುವುದು? ಉತ್ತರ ಗಟ್ಟಿಯಾಗಿ ಹೊಡೆಯುವುದು. ನಾವು ಕಾಂತದ ಎರಡು ವಿಶೇಷ ತುದಿಗಳನ್ನು ಏನೆಂದು ಕರೆಯುತ್ತೇವೆ? ಬಿಂದುಗಳು, ಅಂಚುಗಳು ಅಥವಾ ಧ್ರುವಗಳು? ಧ್ರುವಗಳು. ತುಂಬಾ ಚೆನ್ನಾಗಿದೆ. ಒಂದು ಆಟಿಕೆ ರೈಲಿನಲ್ಲಿ ಮೂರು ಬೋಗಿಗಳಿವೆ. ಪ್ರತಿಯೊಂದಕ್ಕೂ ಎರಡು ಕಾಂತಗಳು ಬೇಕು. ಒಟ್ಟು ಎಷ್ಟು? ಐದು ಕಾಂತಗಳು, ಮೂರು ಕಾಂತಗಳು ಅಥವಾ ಆರು ಕಾಂತಗಳು? ಆರು ಕಾಂತಗಳು. ಅದ್ಭುತ.
ಕಬ್ಬಿಣದ ಪುಡಿಗಳು ಕಾಂತದ ಸುತ್ತಲೂ ಯಾವ ಆಕಾರಗಳನ್ನು ಮಾಡುತ್ತವೆ? ಗೆರೆಗಳು ಮತ್ತು ಕುಣಿಕೆಗಳು, ಚೌಕಗಳು ಅಥವಾ ವಕ್ರರೇಖೆಗಳು? ಇದು ಗೆರೆಗಳು ಮತ್ತು ಕುಣಿಕೆಗಳು. ಪರಮಾಣುಗಳೊಳಗಿನ ಯಾವ ಸಣ್ಣ ತಿರುಗುವ ಕಣಗಳು ಕಾಂತೀಯತೆಯನ್ನು ಸೃಷ್ಟಿಸುತ್ತವೆ? ಎಲೆಕ್ಟ್ರಾನ್ಗಳು, ಪ್ರೋಟಾನ್ಗಳು ಅಥವಾ ಪರಮಾಣುಗಳು? ಊಹಿಸಿದಿರಾ, ಅದು ಎಲೆಕ್ಟ್ರಾನ್ಗಳು. ಕಾಂತದ ಶಕ್ತಿಯು ಕಾಗದದ ತುಂಡಿನ ಮೂಲಕ ಹೋಗಬಹುದೇ? ಇಲ್ಲ, ನಿಲ್ಲುತ್ತದೆ, ಕೇವಲ ಒದ್ದೆಯಾಗಿದ್ದರೆ, ಅಥವಾ ಹೌದು ಹೋಗಬಹುದು. ಮತ್ತು ಅದು ಹೌದು ಹೋಗಬಹುದು. ಯಾವ ಗ್ರಹವು ಅತ್ಯಂತ ಬಲವಾದ ಕಾಂತೀಯ ಕ್ಷೇತ್ರವನ್ನು ಹೊಂದಿದೆ? ಮಂಗಳ, ಭೂಮಿ ಅಥವಾ ಗುರು? ಊಹಿಸಿದಿರಾ, ಅದು ಗುರು. ಒಂದು ಕಾಂತವು ತುಂಬಾ ತಣ್ಣಗಾದರೆ ಅದರ ಶಕ್ತಿಗೆ ಏನಾಗುತ್ತದೆ? ಅದು ದುರ್ಬಲಗೊಳ್ಳುತ್ತದೆ, ಅದು ಬಲಗೊಳ್ಳುತ್ತದೆ ಅಥವಾ ಅದು ಮುರಿಯುತ್ತದೆ. ಮತ್ತು ಅದು ಅದು ಬಲಗೊಳ್ಳುತ್ತದೆ. ವಿದ್ಯುತ್ ಶಕ್ತಿಯಿಂದ ಆನ್ ಮತ್ತು ಆಫ್ ಮಾಡಬಹುದಾದ ಕಾಂತವನ್ನು ಏನೆಂದು ಕರೆಯುತ್ತಾರೆ? ಪವರ್ ಕಾಂತ, ಸ್ವಿಚ್ ಕಾಂತ ಅಥವಾ ವಿದ್ಯುತ್ ಕಾಂತ? ಹೌದು, ಅದು ವಿದ್ಯುತ್ ಕಾಂತ ಆಗಿತ್ತು. ಒಂದು ಗುಜರಿ ಅಂಗಡಿಯ ಕಾಂತವು ಮೂರು ಕಾರುಗಳನ್ನು ಎತ್ತುತ್ತದೆ. ಪ್ರತಿ ಕಾರಿಗೆ ನಾಲ್ಕು ಟೈರ್ಗಳಿವೆ. ಒಟ್ಟು ಎಷ್ಟು? ಹನ್ನೆರಡು ಟೈರ್ಗಳು, ಏಳು ಟೈರ್ಗಳು ಅಥವಾ ಒಂಬತ್ತು ಟೈರ್ಗಳು? ಹನ್ನೆರಡು ಟೈರ್ಗಳು ಮಾಡಿದ್ದೀರಿ. ಕೆಲವು ಪ್ರಾಣಿಗಳಿಗೆ ಭೂಮಿಯ ಕಾಂತೀಯ ಕ್ಷೇತ್ರವನ್ನು ಗ್ರಹಿಸಲು ಯಾವ ಖನಿಜವು ಸಹಾಯ ಮಾಡುತ್ತದೆ? ಮ್ಯಾಗ್ನೆಟೈಟ್, ಕ್ವಾರ್ಟ್ಜ್ ಅಥವಾ ಗ್ರಾನೈಟ್? ಊಹಿಸಿದಿರಾ, ಅದು ಮ್ಯಾಗ್ನೆಟೈಟ್. ಮ್ಯಾಗ್ನೆಟ್ ಎಂಬ ಹೆಸರು ಎಲ್ಲಿಂದ ಬಂತು? ಮ್ಯಾಗ್ನೇಷಿಯಾ ಎಂಬ ಪ್ರಾಚೀನ ಸ್ಥಳದಿಂದ. ಈಜಿಪ್ಟ್, ರೋಮ್ ಅಥವಾ ಗ್ರೀಸ್? ಉತ್ತರ ಗ್ರೀಸ್.
ನೀವು ನೀರಿನಲ್ಲಿ ಮರದ ತುಂಡಿನ ಮೇಲೆ ಬಾರ್ ಮ್ಯಾಗ್ನೆಟ್ ಅನ್ನು ತೇಲಿಸಿದರೆ ಏನಾಗುತ್ತದೆ? ಅದು ಮುಳುಗುತ್ತದೆ, ಅದು ಶಾಶ್ವತವಾಗಿ ತಿರುಗುತ್ತದೆ ಅಥವಾ ಅದು ಉತ್ತರ ದಕ್ಷಿಣಕ್ಕೆ ತೋರಿಸುತ್ತದೆ. ಇದು ಅದು ಉತ್ತರ ದಕ್ಷಿಣಕ್ಕೆ ತೋರಿಸುತ್ತದೆ. ಯಾವ ಸಾಮಾನ್ಯ ಅಡಿಗೆ ವಸ್ತುವಿಗೆ ಸಾಮಾನ್ಯವಾಗಿ ಕಾಂತೀಯ ಬಾಗಿಲಿನ ಸೀಲ್ ಇರುತ್ತದೆ? ಟೋಸ್ಟರ್, ರೆಫ್ರಿಜರೇಟರ್ ಅಥವಾ ಮೈಕ್ರೋವೇವ್? ಉತ್ತರ ರೆಫ್ರಿಜರೇಟರ್. ಒಂದು ಮ್ಯಾಗ್ನೆಟ್ ಐದು ಚಿತ್ರಗಳನ್ನು ಹಿಡಿದಿದೆ. ಎರಡು ಬಿದ್ದು ಹೋದವು. ಎಷ್ಟು ಉಳಿದಿವೆ? ಐದು, ಎರಡು ಅಥವಾ ಮೂರು? ಮೂರು. ಸೂಪರ್. ಮ್ಯಾಗ್ನೆಟ್ನ ತುದಿಗಳನ್ನು ಸಾಮಾನ್ಯವಾಗಿ ಯಾವ ಬಣ್ಣಗಳಿಂದ ಬಣ್ಣಿಸಲಾಗುತ್ತದೆ? ಹಸಿರು ಮತ್ತು ಹಳದಿ, ಕಪ್ಪು ಮತ್ತು ಬಿಳಿ ಅಥವಾ ಕೆಂಪು ಮತ್ತು ನೀಲಿ? ಕೆಂಪು ಮತ್ತು ನೀಲಿ ಖಚಿತವಾಗಿ. ಒಂದು ಮ್ಯಾಗ್ನೆಟ್ಗೆ ಎರಡು ಧ್ರುವಗಳಿವೆ. ಎರಡು ಮ್ಯಾಗ್ನೆಟ್ಗಳಿಗೆ ಎಷ್ಟು ಧ್ರುವಗಳಿರುತ್ತವೆ? ಎರಡು ಧ್ರುವಗಳು, ನಾಲ್ಕು ಧ್ರುವಗಳು ಅಥವಾ ಮೂರು ಧ್ರುವಗಳು? ಊಹಿಸಿದಿರಾ, ಅದು ನಾಲ್ಕು ಧ್ರುವಗಳು. ಮ್ಯಾಗ್ನೆಟ್ನ ಶಕ್ತಿ ನಿಮ್ಮ ಕೈ ಮೂಲಕ ಕೆಲಸ ಮಾಡಬಹುದೇ? ಒದ್ದೆಯಾಗಿದ್ದರೆ ಮಾತ್ರ, ಇಲ್ಲ ಸಾಧ್ಯವಿಲ್ಲ ಅಥವಾ ಹೌದು ಮಾಡಬಹುದು. ಹೌದು ಮಾಡಬಹುದು ಖಚಿತವಾಗಿ. ಮ್ಯಾಗ್ನೆಟ್ನ ಶಕ್ತಿಯ ಅಧ್ಯಯನವನ್ನು ನಾವು ಏನಂತ ಕರೆಯುತ್ತೇವೆ? ಕಾಂತೀಯತೆ, ಮ್ಯಾಜಿಕಾಲಜಿ ಅಥವಾ ಅಂಟಿಕೊಳ್ಳುವಿಕೆ? ಕಾಂತೀಯತೆ ಸರಿ. ಭೂಮಿಯ ಕರಗಿದ ಕಾಂತೀಯ ಕೇಂದ್ರವನ್ನು ಏನೆಂದು ಕರೆಯಲಾಗುತ್ತದೆ? ಮಧ್ಯಭಾಗ, ಲಾವಾ ಹೊಂಡ ಅಥವಾ ಕೋರ್, ತಿರುಳು? ಕೋರ್, ತಿರುಳು. ನೀವು ಗೆದ್ದಿದ್ದೀರಿ. ನಿಮ್ಮ ಬಳಿ ನಾಲ್ಕು ಉತ್ತರ ಧ್ರುವಗಳು ಮತ್ತು ನಾಲ್ಕು ದಕ್ಷಿಣ ಧ್ರುವಗಳಿವೆ. ನೀವು ಎಷ್ಟು ಜೋಡಿಗಳನ್ನು ಮಾಡಬಹುದು? ಎಂಟು ಜೋಡಿಗಳು, ಎರಡು ಜೋಡಿಗಳು ಅಥವಾ ನಾಲ್ಕು ಜೋಡಿಗಳು? ನಾಲ್ಕು ಜೋಡಿಗಳು ಸರಿ.
ಭೂಮಿಯ ಅದೃಶ್ಯ ಕವಚವು ನಮ್ಮನ್ನು ಯಾವುದರಿಂದ ರಕ್ಷಿಸುತ್ತದೆ? ಮಳೆ ಮೋಡಗಳು, ಕ್ಷುದ್ರಗ್ರಹಗಳು ಅಥವಾ ಸೌರಮಾರುತ? ಇದು ಸೌರಮಾರುತ. ಭೂಮಿಯ ಕಾಂತೀಯ ಕ್ಷೇತ್ರದಿಂದ ಯಾವ ಬೆಳಕಿನ ಪ್ರದರ್ಶನ ಉಂಟಾಗುತ್ತದೆ? ಕಾಮನಬಿಲ್ಲುಗಳು, ಉತ್ತರ ಧ್ರುವ ಜ್ಯೋತಿ ಅಥವಾ ಮಿಂಚು? ಸರಿಯಾದ ಉತ್ತರವೆಂದರೆ ಉತ್ತರ ಧ್ರುವ ಜ್ಯೋತಿ. ಯಾವ ವಿಶೇಷ ದ್ರವವನ್ನು ಮ್ಯಾಗ್ನೆಟ್ಗಳಿಂದ ನಿಯಂತ್ರಿಸಬಹುದು? ಫೆರೋಫ್ಲೂಯಿಡ್, ನೀರು ಅಥವಾ ಜಿಗಟಾದ ಲೋಳೆ? ಮತ್ತು ಅದು ಫೆರೋಫ್ಲೂಯಿಡ್. ವಸ್ತುಗಳನ್ನು ಕಾಂತೀಯ ಮಾಡಲು ಯಾವ ಸಾಮಾನ್ಯ ಲೋಹ ಬೇಕು? ಚಿನ್ನ, ಕಬ್ಬಿಣ ಅಥವಾ ತಾಮ್ರ? ಸರಿಯಾದ ಉತ್ತರ ಕಬ್ಬಿಣ. ದಿಕ್ಸೂಚಿಯ ಯಾವ ಭಾಗವು ಯಾವಾಗಲೂ ಉತ್ತರಕ್ಕೆ ತೋರಿಸುತ್ತದೆ? ಗಾಜು, ಸೂಜಿ ಅಥವಾ ಸಂಖ್ಯೆಗಳು? ಉತ್ತರ ಸೂಜಿ. ಯಾವ ಹಣ್ಣನ್ನು ಬಲವಾದ ಮ್ಯಾಗ್ನೆಟ್ನಿಂದ ಸ್ವಲ್ಪ ತಳ್ಳಬಹುದು? ಒಂದು ಬಾಳೆಹಣ್ಣು, ಒಂದು ದ್ರಾಕ್ಷಿ ಅಥವಾ ಒಂದು ಕಿತ್ತಳೆ? ಒಂದು ದ್ರಾಕ್ಷಿ ಮಾಡಿದ್ದೀರಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.